ಬಾಲ್ಯದಲ್ಲಿ ಬಲು ಬಯಸಿ ಆಡಿದಾಟಿಕೆಯೆಲ್ಲ, ಬಾಲ್ಯದಲ್ಲಿ ಬಲು ಬಯಸಿ ಆಡಿದಾಟಿಕೆಯೆಲ್ಲ ಮೂಲೆ ಗುಂಪಾಗುವುದು ತಾರುಣ್ಯದಲ್ಲಿ, ಮೂಲೆ ಗುಂಪಾಗುವುದು ತಾರುಣ್ಯದಲ್ಲಿ. ಕುಡಿಮೀಸೆ ಕನಸುಗಳು ಅಂತೆ ವೃದ್ಧಾಪ್ಯದಲ್ಲಿ, ಕುಡಿಮೀಸೆ ಕನಸುಗಳು ಅಂತೆ ವೃದ್ಧಾಪ್ಯದಲ್ಲಿ. ಸ್ಥಿರವಲ್ಲ ಬಯಕೆಗಳು ಮುದ್ದುರಾಮ, ಸ್ಥಿರವಲ್ಲ ಬಯಕೆಗಳು ಮುದ್ದುರಾಮ.
ಬಾಲ್ಯದಲ್ಲಿ ಬಲು ಬಯಸಿ ಆಡಿದಾಟಿಕೆಯೆಲ್ಲ ಮೂಲೆಗುಂಪಾಗುವುದು ತಾರುಣ್ಯದಲ್ಲಿ, ಸ್ಥಿರವಲ್ಲ ಬಯಕೆಗಳು ಮುದ್ದು ರಾಮ. ಮಗುವಾಗಿ ನಾವು ಮುಗ್ಧತನದಿಂದ ನಮಗರಿವಿಲ್ಲದಲ್ಲಿಯೇ ಕೈ ಮಂಡಿಗಳನ್ನೆಲ್ಲ ಊರುತ್ತಾ ಮೊಗವೆತ್ತಿ ಇಡೀ ಮನೆ ಪೂರ ಸದ್ದು ಮಾಡಿದ್ದು, ಎಲ್ಲರಿಗೂ ಮುದ ಕೊಟ್ಟಿದ್ದು, ಅದೇ ಬಾಲ್ಯದಿಂದ ತಾರುಣ್ಯಕ್ಕೆ ಬಂದಾಗ ಇರಲ್ಲ. ಏನು ಮಗುನಾ ನೀನು, ಆ ಬುದ್ಧಿ ಬೇಡ ನಿನಗೆ, ಆ ಥರ ಆಡ್ತೀಯಲ್ಲ ನೀನು, ನಿನ್ನ ವಕ್ರ ಬುದ್ಧಿಗೆ ಎಷ್ಟು ಕೊಟ್ಟರೆ ನೋಡು ಅನ್ನುವ ಶಬ್ದಕ್ಕೆ ತಾರುಣ್ಯದಲ್ಲಿ ಮಗುವಿನಂತೆ ನಾವು ಆಡಲಿಕ್ಕೆ ಹೋದರೆ ಅನಿಸ್ಕೊಂಡ್ಬಿಡ್ತೇವೆ. ಅರ್ಥಾತ್ ಆ ಮುಗ್ಧತನದ ಬಾಲ್ಯ ಕಳೆದು ಹೋಯಿತು, ವಿವೇಕದ ಜಾಗೃತತನದ ತಾರುಣ್ಯ ನಮಗೆ ಬಂದಾಯಿತು. ಅದಾದ ನಂತರದಲ್ಲಿ ನೋಡಿ, ಗಡ್ಡೆ ಕೆರೆದಿದ್ದೇನು, ಮೀಸೆ ತಿಕ್ಕಿದ್ದೇನು, ಮೊಗವ ತಿದ್ದಿದ್ದೇನು, ಬಟ್ಟೆ ಬದಲಿಸಿದ್ದೇನು, ಎದೆ ಏರಿಸಿದ್ದೇನು, ಹೊಸ ಹೊಸ ಚಪ್ಪಲಿ ಮತ್ತು ಶೂಗಳನ್ನು ಕೊಂಡು ಮೆರೆದದ್ದೇನು, ಕನ್ನಡಿಯ ಮುಂದೆ ನಿಂತು ತಿದ್ದಿ ತೀಡಿದ್ದೇನು, ಇವೆಲ್ಲವೂ ಕೂಡ ತಾರುಣ್ಯದಲ್ಲಿ. ಅದಾದ ನಂತರಕ್ಕೆ ವಯಸ್ಕನಾದಾಗ ನೀನೇನು ಯುವಕನೇನೆಯ, ಇಪ್ಪತ್ತು ಸತಿ ಕನ್ನಡಿ ಮುಂದೆ ನಿಂತ್ಕೊಳ್ತೀಯ, ಬಾಯಿ ಕಡೆ ಅಂತ ಅನ್ನಿಸ್ಕೊಳ್ತೀವೋ ಇಲ್ವೋ? ವೃದ್ಧಾಪ್ಯದಲ್ಲಂತೂ ಕುಡಿ ಮೀಸೆಗಳು ಕನಸುಗಳು ಯಾವುದೂ ಇರೋದಿಲ್ಲ, ಎಲ್ಲ ಬಿಳೆ ಬಣ್ಣಕ್ಕೆ ತಿರುಗಿ ನಮ್ಮ ಮುಖದಲ್ಲಿ ಗಡ್ಡವನ್ನು ಕೆರೆದುಕೊಳ್ಳುವುದಕ್ಕೆ ನಮ್ಮ ಕೈಯೇ ಸಹಕರಿಸೋದಿಲ್ಲ, ನಮ್ಮ ಕೈ ಬೆರಳುಗಳೇ ಸಹಕರಿಸೋದಿಲ್ಲ. ಆದ್ದರಿಂದ ಆ ಬ್ಲೇಡಿನ ಮೂಲಕ ಎಲ್ಲಾದರೂ ಕೆನ್ನೆ ಗಿನ್ನೆ ಕೆರ್ಕೊಂಡು ರಕ್ತ ಗಿಕ್ತ ಚಿಮ್ಮತ್ತೆ ಅಂತ ಹೇಳಿ ಅದನ್ನು ಜಾಗೃತತನದಿಂದ ಏನು ಮಾಡಿಬಿಡ್ತೀವಿ, ಗಡ್ಡ ಬಿಟ್ಟು ದಡ್ಡರ ಮುಂದೆ ಭಾಳ ದೊಡ್ಡವರಾಗಿ ಕಾಣ್ತೀವಿ. ಇಷ್ಟೇ ಅಲ್ವಾ ಜೀವನ? ಇಷ್ಟೇ ಸ್ವಾಮಿ. ಬಾಲ್ಯಾವಸ್ಥ ಕ್ರೀಡಾಸಕ್ತ ತರುಣಾವಸ್ಥ ತರುಣೈಸಕ್ತ ವೃದ್ಧತ್ಸಾವ ಚಿಂತಾಸಕ್ತ ಪರೇ ಬ್ರಹ್ಮಣಿ ಕೋಪಿನ ಸಕ್ತ ಬೋಲೋ ಭಜಗೋವಿಂದಂ ಭಜಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಇದನ್ನು ಅರ್ಥ ಮಾಡಿಕೊಂಡು ಜಪ ತಪ ಅಂತ ಹೇಳಿ ಸಂತೋಷದಿಂದ ದುಃಖವನ್ನು ವ್ಯಕ್ತಪಡಿಸಿದಲೇ ಮಿಂದೆದ್ದರೆ ಬದುಕು ಸಾರ್ಥಕ.